ಎಲ್ಲರಿಗೂ ನಮಸ್ಕಾರ. Welcome to Veena Study Circle. ಬಹುದಿನಗಳ ನಂತರ ನಮ್ಮ ಕಾರ್ಯ ಒತ್ತಡದ ನಡುವೆ ನಾವೇನು ಮಾಡೋಕ್ಕಾಗಿರಲಿಲ್ಲ, ಯೂಟ್ಯೂಬ್ ಕ್ಲಾಸನ್ನು ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಮತ್ತೊಮ್ಮೆ ನಾವು ಈ ದಿನದಿಂದ ನಮ್ಮ ಯೂಟ್ಯೂಬ್ ಕ್ಲಾಸಸ್ಸನ್ನು ಮುಂದುವರಿಸ್ತಾ ಇದ್ದೀವಿ. ಈ ದಿನ ನಿಮಗೆ ಹೊಸದಾದ ಒಂದು ಒತ್ತಕ್ಷರಗಳು ಅನ್ನೋದು ಕನ್ನಡ ವರ್ಣಮಾಲೆಯ ನಂತರ ನಾವು ಪ್ರಮುಖವಾದ ಅಂಶ ಅಂದರೆ ಒತ್ತಕ್ಷರ. ಆ ಒತ್ತಕ್ಷರಗಳ ಪರಿಚಯದ ಜೊತೆ ಜೊತೆಗೆ ಕನ್ನಡ ಅಂಕಿಗಳ ಪರಿಚಯವನ್ನು ಸಹ ಮಾಡುವಂತಹ ಒಂದು ಹಾಡನ್ನು ನಾನು ನಿಮಗೆ ಇಲ್ಲಿ ಹೇಳ್ಕೊಡೋಕ್ಕೆ ಇಷ್ಟಪಡ್ತೀನಿ. ಈ ಹಾಡಿನ ಮೂಲಕ ಏನಾಗುತ್ತೆ, ನಮ್ಮ ಮನೆಯ ಮಕ್ಕಳಿಗೆ ಆಗಿರ್ಬೋದು ಹಾಗೆ ಶಾಲೆಯ ಮಕ್ಕಳಿಗೆ ಅದು ಯೂಸ್ ಆಗುತ್ತೆ, ಇದು ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಒತ್ತಕ್ಷರದ ಹಾಡನ್ನು ನಾವೀಗ ಸ್ಟಾರ್ಟ್ ಮಾಡೋಣ. ಇದು ಉತ್ತರ ಕನ್ನಡ ಶೈಲಿಯಲ್ಲಿರೋದ್ರಿಂದ ಬಹಳಷ್ಟು ಜನಕ್ಕೆ ಇಷ್ಟ ಆಗ್ಬೋದು ಅಂತ ಭಾವಿಸ್ತಾ ಹಾಡೋಣ ಪ್ರಾರಂಭ ಮಾಡೋಣ. ಕೇಳಣ್ಣ ನೀ ಕೇಳು, ಇದು ಒತ್ತಕ್ಷರ ಹಾಡು. ಕೇಳಕ್ಕ ನೀ ಕೇಳು, ಇದು ಒತ್ತಕ್ಷರ ಹಾಡು. ಒತ್ತಕ್ಷರ ಹಾಡು ಹಾಡಿನ ಗಮ್ಮತ್ತ ನೋಡು. ಒತ್ತಕ್ಷರ ಹಾಡು ಹಾಡಿನ ಗಮ್ಮತ್ತ ನೋಡು. ಕನ್ನಡ ಒಂದಂಕಿ, ಕನ್ನಡ ಒಂದಂಕಿ ಇರುತ್ತಲ್ಲ ಅದನ್ನು ಬಳಸ್ಕೋಬೋದು ನೀವು. ಒಂದು ತೋರಿಸ್ತೀನಿ, ಮುಂದಿನ ಹಾಡು ಹೇಳೋಣ. ಕನ್ನಡ ಒಂದಂಕಿ ಇದು ಗದ ಒತ್ತಣ್ಣ. ಕನ್ನಡ ಒಂದಂಕಿ ಇದು ಗದ ಒತ್ತಕ್ಕ. ಗಕ್ಕೆ ಗಾವತ್ತ ಹಗ್ಗ ಮಗ್ಗಕ್ಕೂ ಒತ್ತ. ಗಕ್ಕೆ ಗಾವತ್ತ ಹಗ್ಗ ಮಗ್ಗಕ್ಕೂ ಒತ್ತ. ಕನ್ನಡ ಎರಡಂಕಿ ಇದು ತಾದ ಒತ್ತಣ್ಣ. ಕನ್ನಡ ಎರಡಂಕಿ ಇದು ತಾದ ಒತ್ತಕ್ಕ. ತಾಕೆ ತಾವತ್ತ ಹಗ್ಗ ಅತ್ತೆ ಕತ್ತೆಗೂ ಒತ್ತ. ತಾಕೆ ತಾವತ್ತ ಅತ್ತೆ ಕತ್ತೆಗೂ ಒತ್ತ. ಕನ್ನಡ ಮೂರಂಕಿ ಇದು ನಾದ ಒತ್ತಣ್ಣ. ಕನ್ನಡ ಮೂರಂಕಿ ಇದು ನಾದ ಒತ್ತಕ್ಕ. ನಾಕೆ ನಾವತ್ತ ಅನ್ನ ಚಿನ್ನಕ್ಕೂ ಒತ್ತ. ನಾಕೆ ನಾವತ್ತ ಅನ್ನ ಚಿನ್ನಕ್ಕೂ ಒತ್ತ. ಕನ್ನಡ ನಾಲ್ಕಂಕಿ ಇದು ಳದ ಒತ್ತಣ್ಣ. ಕನ್ನಡ ನಾಲ್ಕಂಕಿ ಇದು ಳದ ಒತ್ತಕ್ಕ. ಳ ಕೆಳ ಒತ್ತ ಕಳ್ಳ ಸುಳ್ಳಗುವತ್ತ. ಳ ಕೆಳ ಒತ್ತ ಕಳ್ಳ ಸುಳ್ಳಗುವತ್ತ. ಐದಂಕಿ, ಕನ್ನಡ ಐದಂಕಿಯನ್ನು ನಾವು ಯಾವುದಕ್ಕೂ ಸಹ ಒತ್ತಕ್ಷರವಾಗಿ ಬಳಸಲ್ಲ, ಅದನ್ನು ಬಿಟ್ಟು ಮುಂದೋಗೋಣ. ಕನ್ನಡ ಆರಂಕಿ.
ಕನ್ನಡ ಆರಂಕಿ ಇದು ಮಾದವತ್ತಣ್ಣ, ಕನ್ನಡ ಆರಂಕಿ ಇದು ಮಾದವತ್ತಕ್ಕ, ಮಾಕೆ ಮಾವತ್ತ ಅಮ್ಮ ಗುಮ್ಮಾಗುವತ್ತ, ಮಾಕೆ ಮಾವತ್ತ ಅಮ್ಮ ಗುಮ್ಮಾಗುವತ್ತ. ಕನ್ನಡ ಏಳಂಕಿ ಇದು ಯಾದ ಒತ್ತಣ್ಣ, ಕನ್ನಡ ಏಳಂಕಿ ಇದು ಯಾದ ಒತ್ತಕ್ಕ, ಯಾಕೆ ಯಾವತ್ತ ಅಯ್ಯ ಸುಯಾಗುವತ್ತ. ಕನ್ನಡ ಎಂಟಂಕಿ ಇದನ್ನು ನಾವು ಐವತ್ತಂತ ಕರಿತೀವಿ. ಸೊ ಕನ್ನಡ ಎಂಟಂಕಿ ಇದು ಐಗೆ ಒತ್ತಣ್ಣ, ಐಗೆ ಐವತ್ತ ಕೈ ಮೈಗುವತ್ತ, ಐಗೆ ಐವತ್ತ ಕೈ ಮೈಗುವತ್ತ. ಕನ್ನಡ ಒಂಬತ್ತಂಕಿ ಇದು ರಾದ ಒತ್ತಣ್ಣ, ಕನ್ನಡ ಒಂಬತ್ತಂಕಿ ಇದು ರಾದ ಒತ್ತಕ್ಕ, ರಕ್ಕೆ ರಾವತ್ತ ಸೂರ್ಯ ಕಾರ್ಯಾಗುವತ್ತ. ಹತ್ತಿಲ್ಲ. ಸೊ ಹನ್ನೊಂದನ್ನು ಕೂಡ ನಾವು ಬಳಸ್ಕೋಬೋದು. ಹನ್ನೊಂದನ್ನು ನಾವು ಎರಡನ್ನು ಸೇರಿಸಿದ್ರೆ ಏನಾಗುತ್ತದು? ಲಾವತ್ತಾಗುತ್ತೆ. ಸೊ ಹಾಗಾಗಿ ಇದನ್ನು ಲಾವಂತ ತಗೋಬೋದು. ಕನ್ನಡ ಹನ್ನೊಂದು ಅಂಕಿ ಅದು ಲಾದ ಒತ್ತಣ್ಣ, ಕನ್ನಡ ಹನ್ನೊಂದು ಅಂಕಿ ಅದು ಲಾದ ಒತ್ತಕ್ಕ, ಲಾಕೆ ಲಾವತ್ತ ಬೆಲ್ಲ ನಲ್ಲಗುವತ್ತ, ಲಾಕೆ ಲಾವತ್ತ ಬೆಲ್ಲ ನಲ್ಲಗುವತ್ತ. ಹೀಗೆ ನೀವು ಇದನ್ನು ಇನ್ನು ಮುಂದುವರಿಸ್ಕೊಂಡು ಹೋಗ್ಬೋದು. ಈ ಒಂದು ಒತ್ತಕ್ಷರ ಹಾಡಿಂದ ನೀವೇನಾಗುತ್ತೆ, ಕನ್ನಡದ ಒತ್ತಕ್ಷರಗಳ ಪರಿಚಯದ ಜೊತೆ ಜೊತೆಗೆ ಕನ್ನಡದ ಅಂಕಿಗಳ ಪರಿಚಯನೂ ಕೂಡ ಆಗುತ್ತೆ. ಸೊ ಅಂಕಿಗಳು, ಕನ್ನಡ ಅಂಕಿಗಳು ಒಂದು ಎರಡು ಬರೀರಿ ಅಂದಾಗ ನಾವೇನು ಮಾಡ್ತೀವಿ, ಆಲ್ಮೋಸ್ಟ್ ಅಲ್ಲೂ ನಮ್ಮ ರೋಮನ್ ಲೆಟರ್ಸನ್ನು ಅಥವಾ ಇಂಗ್ಲೀಷಿನ ಒಂದು ಲೆಟರ್ಸನ್ನು ಬರೆದ್ಬಿಡ್ತೀವಿ. ಆದರೆ ಕನ್ನಡ ಅಂಕಿಗಳ ಪರಿಚಯನೂ ಸಹ ಬೇಕಾಗುತ್ತೆ. ಹಾಗಾಗಿ ಈ ಒಂದು ಹಾಡಿನಿಂದ ನಾವು ಒತ್ತಕ್ಷರಗಳನ್ನು ಹಾಗೆ ಕನ್ನಡ ಶಿಕ್ಷಕರಾದರೆ ಕನ್ನಡ ಅಂಕಿಗಳನ್ನು ಸಹ ಇದ್ರ ಜೊತೆ ಜೊತೆಯಲ್ಲಿ ಕಲಿಸ್ಬಿಡ್ಬೋದು. ಇದು ನಮ್ಮ ಮಕ್ಕಳು ಬಹಳ ಇಷ್ಟಪಟ್ಟು ಕಲಿತಾರೆ. ನಾವು ಕೂಡ ಶಿಕ್ಷಕರಾಗಿದ್ದರೆ ನಮ್ಮ ಶಾಲೆಯಲ್ಲಿ ಬಳಸ್ಕೋಬೋದು, ಅಥವಾ ಮುಂದೆ ಶಿಕ್ಷಕರಾಗಲಿರುವವರು ನಮ್ಮ ತಮ್ಮ ಮುಂದಿನ ಜೀವನದಲ್ಲಿ ಇದನ್ನು ಬಳಸ್ಕೋಬೋದು. ಇದು ಬಹಳಷ್ಟು ಮಕ್ಕಳಿಗೆ ಇಷ್ಟವಾಗುತ್ತೆ. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾಗುತ್ತೆ ಇಷ್ಟವಾಗಿದೆ ಅಂತ ಭಾವಿಸ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ದಿನ ಶುಭವಾಗಿರಲಿ ಅಂತ ಆಶಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.